ಓಂ ಗುರುಭ್ಯೋ ನಮಃ. ಯಶಾಂ ತಂ ನ ವಿದುಃ ಸುರಾಸುರಗಣ ದೇವಾಯ ತಸ್ಮೈ ನಮಃ, ದೇವಾಯ ತಸ್ಮೈ ನಮಃ. ಗುರುದೇವ ಜಗದ್ಗುರು ಶಿವಾನಂದ ಶ್ರೀಗಳವರ ಚರಣಾರವಿಂದಗಳಲ್ಲಿ ವಂದಿಸಿ, ಲೋಕ ಕಲ್ಯಾಣಗೋಸ್ಕರವಾಗಿ ನಿರ್ಗುಣ ನಿರಾಕಾರ ರೂಪವನ್ನು ಕಳಚಿ ಸಗುಣ ಸಾಕಾರ ರೂಪವನ್ನು ತೊಟ್ಟು ಗುರು ಎಂಬ ನಾಮದಿಂದ ಧರೆಗೆ ಅವತರಿಸಿ ಭಕ್ತಕೋಟಿಯನ್ನು ಉದ್ಧಾರಗೈದಿರ್ತಕ್ಕಂಥ ಪರಮ ಪೂಜ್ಯರಾದ ಬ್ರಹ್ಮಲೀನ ಸದ್ಗುರು ಸಿದ್ಧಲಿಂಗೇಶ್ವರರ ಶ್ರೀಚರಣಾರವಿಂದಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಸದ್ಗುರು ಸಿದ್ಧಲಿಂಗೇಶ್ವರರ ಮತ್ತೊಂದು ರೂಪವೇ ಪರಮ ಪೂಜ್ಯರಾಗಿರುವಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ದುಂಡೇಶ್ವರ ಅಪ್ಪನವರ ಪವಿತ್ರವಾದ ಅಡಿದಾವರೆಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ವಂದನೆಗಳನ್ನು ಅರ್ಪಿಸಿ, ಇಂದಿನ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಜೋಡುಕುರುಳಿಯ ಪೂಜ್ಯ ಶ್ರೀ ಚಿದ್ಘನಾನಂದ ಮಹಾಸ್ವಾಮೀಜಿಯವರು, ಅಲ್ಲಿಗೆ ಹೋಗಿ ನೋಡಬೇಕು. ಹುಬ್ಬಳ್ಳಿಯ ಸಿದ್ಧಾರೂಢ ಅಪ್ಪನವರ ಪುಣ್ಯಕ್ಷೇತ್ರವೇ ಮತ್ತೊಂದು ರೂಪದಲ್ಲಿ ಜೋಡಕುರುಳಿಯಲ್ಲಿ ನಿರ್ಮಾಣ ಆಗಿದೆ ಅನ್ನೋ ಮಾತನ್ನ ಬೇರೆ ಹೇಳಬೇಕಾಗಿಲ್ಲ. ನೀವೆಲ್ಲ ಭಕ್ತರು ಹೋಗಿದ್ದೀರಿ. ಅಪ್ಪವರು ಆ ಆ ಬೃಹತ್ ಸಿದ್ಧ ಶಿವ ಸಿದ್ಧಾರೂಢರ ಮಠದ ಉದ್ಘಾಟನೆಯನ್ನು ಅಪ್ಪವರೇ ಮಾಡಿ ಬಂದಿದ್ದಾರೋ ಅಂತ ನಾನು ಕೇಳಿದ್ದೇನೆ. ಅಂದಾಗ ಸತ್ ದಾಸೋಹ ಉದ್ಘಾಟನೆ, ಹಾಂ, ದಾಸೋಹದ ಕಟ್ಟಡದ ನಿರ್ಮಾಣ ಏನು ಆ ಉದ್ಘಾಟನೆಯನ್ನು ಅಪ್ಪವರೇ ತಮ್ಮ ಪವಿತ್ರ ಹಸ್ತದಿಂದ ಮಾಡಿ ಬಂದಿದ್ದಾರೋ ಅಂತ ಕೇಳಿದ್ದೇನೆ. ಬಹಳ ಸಂತೋಷ. ಇವತ್ತಿನ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಅರ್ಥಪೂರ್ಣವಾಗಿ ತಮ್ಮ ಒಂದು ಆಶೀರ್ವಚನವನ್ನು ಇಲ್ಲಿ ನೀಡಿದ್ದಾರೆ. ಅವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ನಾಲ್ಕೈದು ದಿನಗಳಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಹುಬ್ಬಳ್ಳಿಯ ಪೂಜ್ಯ ಶ್ರೀ ಬಸಯ್ಯ ಅಜ್ಜನವರಿಗೂ, ಇಲ್ಲಿ ಸಮ್ಮಿಲಿತರಾಗಿರುವ ಸಮಸ್ತ ಮಹಾದೈವಕ್ಕೂ, ಪ್ರಭಣ್ಣನವರಿಗೂ, ಹನುಮಂತಣ್ಣವರಿಗೂ, ಎಲ್ಲ ಭಕ್ತ ಸಮೂಹಕ್ಕೆ ಶರಣು ಶರಣಾರ್ಥಿಗಳು. ಮೈತ್ರಾದೇವಿಗೆ ಶುಭವನ್ನು ಹಾರೈಸುವುದರ ಒಂದಿಗೆ ಈಗಾಗಲೇ ಸಮಯ ಬಹಳವಾದುದರಿಂದ ಅಪ್ಪವರಿಗೆ ಸೂರ್ಯ ಉದಯ ಆದರೂ ಏನು, ಸೂರ್ಯ ಅಸ್ತಮಾನನಾದರೇನು, ಹಾಂ ಹಾಂ ನಾವು ಜೀವಭಾವವುಳ್ಳವರಿದ್ದೇವೆ, ಜೀವಭಾವಕ್ಕೆ ಅಂಟುಕೊಂಡೇವು ನಾವು. ಬ್ರಹ್ಮ ಭಾವ ಬಂದಿಲ್ಲ ಇನ್ನೂ ನಮಗೆ. ಅಲ್ಲಿ ಜ್ಞಾನ ಸೂರ್ಯ ಉದಯ ಆಗಿ ಆ ಜ್ಞಾನ ಸೂರ್ಯನೇ ತಾವಾಗಿ ಕುಳಿತಿರ್ತಕ್ಕಂಥವರಿಗೆ ಹಗಲೇನೋ ರಾತ್ರಿ ಏನೋ, ಉದಯ ಆದ್ರೇನೋ ಅಸ್ತಮಾನನಾದರೇನೋ, ಇದ್ದವ್ರು ಎದ್ದು ಹೋದರೇನೋ ಬಂದು ಕುಂತಾರ ಏನೋ, ಆ ಸ್ಥಿತಿಯೊಳಗೆ ಅವ್ರು ಅದಾರ. ನೋಡಿದ್ರಲ್ಲ, ನಾನು ಬಹು ಬಹುತೇಕ ಆ ಹಾರ್ಮೋನಿಯಂ ಬಿಡಾಕಿಲ್ಲ ಅಂತ ತಿಳ್ಕೊಂಡಿದ್ದೆ ಅಪ್ಪವ್ರನ್ನ. ಪಾಪವು ಯಾದಗಿರಿಗೆ ಹೋಗುವಿದ್ವು, ದೊಡ್ಡ ಬಿಟ್ಟು ಕೊಟ್ರು. ಅದೊಂದು ಬಹಳ ದೊಡ್ಡ ಒಳ್ಳೆಯದು, ಯಾಕೆ ರಿಸರ್ವೇಷನ್ ಆಗಿದೆ ಶೀಟ್ ಅವರು. ಅದು ಅಪ್ಪಗೆ ಗೊತ್ತು ಯಾವ ಹೊತ್ತಿಗೆ ಇವ್ರನ್ನ ಕಳಿಸ್ಬೇಕನ್ನೋದು. ಅಷ್ಟೊಂದು ಎಷ್ಟು ಪ್ರೀತಿಯಪ್ಪ. ಅದು ಕೊಳಲು ಕೃಷ್ಣನ ಕಡೆ ಇತ್ತಂತ್ರಿ ಕೊಳಲು. ಅವಾಗ ಗೋಪಿಕಾ ಸ್ತ್ರೀಯರಂದ್ರಂತೆ, ಅಲ್ಲ ಮುರಳಿ, ಏನು ಪುಣ್ಯ ಮಾಡಿದ್ದಿ ನೀನ, ಕೃಷ್ಣನ ಕೈಯೊಳಗ ನೀನು ಅದಿದಿ, ಕೃಷ್ಣ ನಿದ್ದೆ ಹೋದರೆ ಅವನ ತಲೆದಿಂಬಲೇನೇ ನೀ ಇರ್ತೀದಿ ಮುರಳಿ, ಬಹಳ ನೀನು ಪುಣ್ಯ ಮಾಡಿದ್ದೀಯಲ್ಲ ಅಂತ ಕೇಳಿದ್ರಂತವ್ರು. ಅವಾಗ ಕೃಷ್ಣ ಆ ಆ ಮುರಳಿ ಹೇಳ್ತಂತ, ಕೊಳಲು ಹೇಳ್ತಂತ, ನಾನು ಯಾವಾಗಲೂ ಕೃಷ್ಣನ ಹಸ್ತದಲ್ಲೇ ಇರ್ತೇನೆ, ಆತ ನಿದ್ರೆ ಹೋದರೆ ಆತನ ತಲೆದಿಂಬಲೇ ಇರ್ತೇನೆ, ಯಾಕಿಷ್ಟು ನನಗೆ ಮಾನ್ಯತೆ ಅಂತಂದ್ರೆ ನಾನು ಒಳಗೆಲ್ಲ ಬರಿದಾಗೇನಿ ಅಂತಂತದ ಮುರಳಿ. ಒಳಗಿರ್ತಕ್ಕಂಥದ್ದೇನೈತಲ್ಲ, ಯಾಕಂದ್ರೆ ಕಟ್ಟಿಗೆ ಕೊರೆದು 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 ಸರಿಗಮ ಪದನಿಸ ನಾದ ಹೊಂಡಬೇಕಲ್ರಿ ಅದ್ರಾಗ, ಅದನ್ನು ಕೊರೆದು ಕೊರೆದು ಬಯಲು ಮಾಡೈತಲ್ಲ. ಒಳಗ ಬಯಲು ಇರುವುದರಿಂದಲೇ ನಾನು ಕೃಷ್ಣನ ಕೈಯಲ್ಲಿ ಸದಾ ಇರ್ತಾ ಇದ್ದೀನಿ ಅಂತಂತದು. ತಲೆದಿಂಬ್ಲೆನ ಯಾಕೆ ಕುಂದಿರ್ತೇನೆ, ಆತನ ಕೈಯೊಳಗ ಯಾಕೆ ಇರ್ತೇನೆ ಅಂದ್ರೆ ನನ್ನ ಒಳಗಿರುವಂತಹದ್ದು ನಾನು, ನನ್ನದು, ನನ್ನಿಂದ ನನಗೆ, ನನ್ನ ನನ್ನಲ್ಲಿ ಎಲ್ಲ ಕೊರೆದು ಹೊರಗೆ ಹೋಗದು ಬಿಟ್ಟೈತಿ, ನಾನೆಲ್ಲ ಒಳಗೆ ಬರಿದಾಗಿದ್ದೇನೆ, ಅದಕ್ಕೆ ಕೃಷ್ಣನ ಕೈಯ ಬಂದು ಕುಂತೇನಿ ಅಂತ ಹೇಳ್ತಂತದ ಮುರಳಿ. ಕೊಳಲು ಹೇಳ್ತ ಹಿಂಗ. ಹಂಗ ಆ ಹಾರ್ಮೋನಿಯಂ ಏನು ಪುಣ್ಯ ಮಾಡಿತ್ತೋ ಏನೋ ಅಪ್ಪನ ಹಸ್ತದೊಳಗೆ. ಯಾಕಂದ್ರೆ ಅದು ಆಂತರಿಕವಾದ ಆಶೀರ್ವಾದ ಇರಬೇಕು. ಕಲಿಯುವಂಥ ಮಕ್ಕಳ ಭವಿಷ್ಯ ಒಳ್ಳೆಯದಾಗಲಿ, ಅದನ್ನು ನುಡಿಸಿದರೆ ನಾಡಿನ ಜನನೇ ಕಿವಿ ಕೊಟ್ಟು ಕೇಳಲಿ ಅನ್ನುವ ದೃಷ್ಟಿಯನ್ನಿಟ್ಟು ಬಹುತೇಕ ಅವರು ಅದನ್ನು ಬಾರಿಸಿರ್ಬೇಕು ಅಂತ ನನಗನ್ನಿಸ್ತೈತೆಪ್ಪ ಹಾರ್ಮೋನಿಯಂ. ಯಾಕೆ ಅವ್ರ ಲೀಲಾ ಅಂತಂದ್ರೆ ಪರಮ ಯೋಗೀಶ್ವರನ ಲೀಲೆ ಹೀಗೆ ಇರ್ತಾವು ಅಂತ ಹೇಳಕ್ಕಾಗುವುದಿಲ್ಲ. ಅವನ ಲೀಲೆ ಅನಂತ ಮುಖ.
ಅಂತಹ ಪರಮ ಪೂಜ್ಯರು ಇವತ್ತ ಇದನ್ನೆಲ್ಲ ನೋಡಿಬಿಟ್ರೆ ಏನು ಆಶ್ಚರ್ಯಪ್ಪ ಇದು ಅಂತ ಅನಿಸ್ತೈತಿ. ಒಂದಲ್ಲ ಎರಡಲ್ಲ, ಒಂದೇ ಮುಖ ಇಲ್ಲ, ಹಲವಾರು ಮುಖದೊಳಗೆ. ಯಾವ ಕಾರ್ಮಿಕರನ್ನ ತಗೋರಿ, ಸಂಗೀತಗಾರನ್ ತಗೋರಿ, ಸಾಹಿತಿಗಳನ್ನ ತಗೋರಿ, ಪ್ರವಚನಕಾರರನ್ನ ತಗೋರಿ, ಏನು ವ್ಯಾಪಾರಸ್ಥರನ್ನ ತಗೋರಿ, ಇನ್ನೂ ಏನು ಮಠಕ್ಕೆ ಸಹಾಯ ಮಾಡಿದಾರ ಅವ್ರನ್ನ ತಗೋರಿ, ಎಷ್ಟರ ನೆನಪಿರಿಸಿದ್ದಾರಂತ. ಎಷ್ಟು ಎಲ್ಲರನ್ನು ಅವ್ರನ್ನೆಲ್ಲ ಕರೆದು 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 ಆಶೀರ್ವಾದವನ್ನು ಮಾಡಿ ಕಳಿಸೋದು ಅಂತಂದ್ರೆ ಎಷ್ಟು ಜನ ಏನ ನಾನು ನೋಡೇ ನೋಡ್ತೀನಿ. ನಿನ್ನೆಯಿಂದ ಅವ್ರ ಹಸ್ತ ನೆಲಕ್ಕೆ ಮುಟ್ಟೇ ಇಲ್ಲ ಇನ್ನೂ ಅದು. ಅಷ್ಟೊಂದು ಆ ಪ್ರೇಮಿ, ಭಕ್ತ ಪ್ರೇಮಿ ಅಂತ, ಭಕ್ತ ವತ್ಸಲ. ಇಂತಹ ಗುರುಗಳು ಸಿಗೋದು ಬಹಳ ವಿರಳ, ಬಹಳ ವಿರಳ. ಯಾಕೆಂದ್ರೆ ಇದರ ವಿಷಯ ಇಟ್ಟಾರ, ಬೇರೊಂದು ಯೋಗದೊಳು ಬಳಲ ಯೋಗದೊಳು ಬಳಲದ ಆನಂದವನೇ ಸುರೆಗೊಡುವ ಆತ್ಮ ನಿಜನಿಷ್ಠರಾಗಿರಿರೋ ಅಂತ ನಿಜಗುಂಡ್ರಿಲ್ಲಿ ಬರೆದಿದ್ದಾರ. ಬೇರೊಂದು ಯೋಗದೊಳು ಬಳಲದೆ, ಯಾವುದೇ ಅನೇಕ ಯೋಗಗಳದಾವು, ಅಪ್ನಾರ್ ಹೇಳಿದ್ರಲ್ಲ, ಎಲ್ಲ ಬಹಳ ಯೋಗಗಳದಾವು, ಅಷ್ಟು ತಲೆ ಕೆಡಿಸೋದು ಬೇಡ. ಆತ್ಮ ತತ್ವ ಅನ್ನೋದೇನೈತಿಯಲ್ಲ, ಆತ್ಮ ತತ್ವದಲ್ಲಿ ನಿಜನಿಷ್ಠರಾಗಿರೋ, ಯಾಕಂದ್ರೆ ಆತ್ಮ ಜ್ಞಾನವನ್ನ ಪಡೆದುಕೊಳ್ಳಿರೋ. ಆತ್ಮ ಜ್ಞಾನಕ್ಕಿಂತ ಮತ್ತೊಂದು ಇನ್ನೊಂದು ಯೋಗ ಯಾವುದೂ ಇಲ್ಲ. ನಮ್ಮನ್ನ ಮುಕ್ತಾತ್ಮರನ್ನಾಗಿ ಮಾಡುವಂಥ ಈ ಬ್ರಹ್ಮವಿದ್ಯೆ ಅನ್ನೋದೇನೈತಿಯಲ್ಲ, ಇದರೊಳಗೆ ನಿಜನಿಷ್ಠರಾಗಿರೋ ಅಂತ ಹೇಳುವುದರ ಒಂದಿಗೆ ನಿಜನಿಷ್ಠರಾಗಿರೋ ನೀವು ಆಗಿ ನಿಂತವರನ್ನ ನೋಡ್ತೇವಿ. ನಾವಿನ್ನೂ ಆ ಹಂತಕ್ಕೆ ಏರಿಲ್ಲ. ನಿಜ ಆ ಬ್ರಹ್ಮ ಬ್ರಹ್ಮದ ವಿಷಯದೊಳಗೆ ಬ್ರಹ್ಮ ಸ್ವರೂಪವೇ ತಾವಾಗಿ ನಿಂತಿರ್ತಕ್ಕಂಥವರು. ಬ್ರಹ್ಮ ಅನ್ನುವುದು ಬೇರೆ ಇಲ್ಲ. ಬ್ರಹ್ಮ ಸ್ವರೂಪ ಎಲ್ಲಿ ಕಾಣ್ತೇವೆ ನಾವೀಗ? ಅಪ್ಪವರಲ್ಲೇ ನಾವು ಕಾಣಬೇಕಲ್ರಿ. ಬ್ರಹ್ಮ ಸ್ವರೂಪವೇ ನಾವು ನೀವು ಎಲ್ಲರೂ ಖರೆ, ಆದರೆ ಅನುಭವಕ್ಕೆ ಬರಬೇಕಲ್ಲ, ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ನಮ್ಮಲ್ಲಿ ಗಟ್ಟಿಗೊಳ್ಬೇಕಲ್ಲ. ಈಗ ಹುಡುಗಿ ಫಿಕ್ಸ್ ಮಾಡಿರ್ತಾರ, ಹುಡುಗನಿಗೆ ಫಿಕ್ಸ್ ಮಾಡಿರ್ತಾರ. ಅವಾಗ ಆತ ಹುಡುಗಿಗೆ, ಏ ನಡಿ, ಈಗ ಫಿಕ್ಸ್ ಮಾಡ್ಯಾರ, ನಮ್ಮ ಮನೆ ಕೆಲಸ ಮಾಡಕ್ ದಗದ ಮಾಡಕ್ ನಡಿ ಅಂದ್ರ ಆಕೆ ಏನ್ ಹೇಳ್ತಾಳೆ? ಫಿಕ್ಸ್ ಮಾಡ್ಯಾರ ಹೌದು ಖರೆ, ಆದರೆ ಗುರು ಹಿರಿಯರ ಒಪ್ಪಿಗೆ ಮುಖಾಂತರ ಲಗ್ನ ಆಗಿ ತಾಳಿ ಕಟ್ಟಿದ ಬಳಕ ನಿನ್ನ ಮನೆಗೆ ಬರೋ ಅಧಿಕಾರ ನನಗೈತೆ ಅಂತಾಳ ಆಕಿ. ಈಗ ಮೊದಲು ಬಂದ್ರೆ ಏನೇನೋ ನಡಿತೈತಿ, ಮೊದಲು ಬರುದಿಲ್ಲ, ಲಗ್ನ ಆಗೋಕ್ಕಿನ್ನ ಬರೋದಿಲ್ಲ, ಮೊದಲ ಬರುದಿಲ್ಲ, ಲಗ್ನ ಆದ ನಂತರ ನಿನ್ನ ಮನೆಗೆ ಬರೋ ಅಧಿಕಾರ ನನಗೆ, ನೀ ತಾಳಿ ಕಟ್ಟಿದ ಬಳಕ ನಿನ್ನ ಮನೆಗೆ ಬರ್ತೇನ. ಈಗ ನಾವು ನೀವೆಲ್ಲರೂ ಬ್ರಹ್ಮರೂಪರೇ, ನಾವು ನೀವಲ್ಲ ಅಷ್ಟ ಅಲ್ಲ, ಪ್ರಪಂಚದಲ್ಲಿ ಪ್ರತಿಯೊಂದು ನಾಮ ರೂಪವನ್ನು ಕಚ್ಚಿಕೊಂಡು ತೋರುವ ಸಕಲ ಸ ಪ್ರಪಂಚದ ಚ ಚರಾಚರ ಪ್ರಪಂಚದ ಹಿನ್ನೆಲೆಯಾಗಿರ್ತಕ್ಕಂಥ ಆ ಏನೋ ಒಂದು ಸದ್ರೂಪ ಅನ್ನುವಂಥದ್ದೇ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ ಬ್ರಹ್ಮ ಸ್ವರೂಪರೇ ನಾವು ದೇವಿ ಖರೆ. ಆದ್ರೆ ನಮ್ಮ ಅನುಭವಕ್ಕದ ಬರಬೇಕಲ್ಲ, ನಮ್ಮ ಅನುಭವಕ್ಕೆ ಬಂದು ಅದರೊಳಗೆ ನಾವು ಏನು ಸ್ಥಾಯಿ ಅಂತೇವಲ್ಲ, ಮನಸ್ಸು ಹೊರಳಾಡ್ದಂಗೆ ಆ ಸ್ವರೂಪ ಸ್ಥಿತಿ ಬರ್ಬೇಕಲ್ರಿ. ಸ್ವರೂಪರೇ ದೇವಿ ಸ್ಥಿತಿ ಬರ್ಬೇಕಲ್ಲ. ಆ ಸ್ಥಿತಿ ಬಂದವರನ್ನ ನಾವಿಲ್ಲಿ ಕಾಣ್ತೇವೀಗ. ಯಾಕ ಬ್ರಹ್ಮವಿದ್ಯೆ ಅಂಬುವುದು ಏನೈತಲ್ಲ, ಅದು ಸ್ವರೂಪ ಸ್ಥಿತಿಯೊಳಗೆ ತಾನೇ ತಾನಾಗಿ ನಿಂತ ನಿಜ ಮಹಾತ್ಮನನ್ನ ಪ್ರತ್ಯಕ್ಷ ನಾವು ಕಾಣೋದಿವಾಗ ಇಲ್ಲಿ ಕಾಣ್ತಾ ಇದ್ದೇವೆ. ಇಂಥವರ ಒಂದು ಏನು ವ್ಯಕ್ತಿತ್ವ ಅನ್ನೋದೇನೈತಲ್ಲ, ಅವರು ಸಾಧಿಸಿದ ಸಾಧನೆಯ ಪರಾಕಾಷ್ಠತೆ ಏನೈತಲ್ಲ, ಅದು ಲೋಕ ಕಲ್ಯಾಣಕ್ಕಾಗಿಯೇ ಇರ್ತೈತಿ. ಅದಕ್ಕೆ ಹೇಳೋದು ಮಹಾತ್ಮನಿಗೆ ಒಂದು ಸಮಾಧಿ ಅವಸ್ಥೆ, ಒಂದು ಉತ್ಥಾನ ಅವಸ್ಥೆ. ಸಮಾಧಿ ಅವಸ್ಥೆಯಲ್ಲಿ ತಾನೇ ತಾನಾಗಿರ್ತಾನ, ಉತ್ಥಾನ ಅವಸ್ಥೆಯಲ್ಲಿ ಲೋಕ ಕಲ್ಯಾಣವನ್ನು ಗೈತಾದನ. ಲೋಕ ಸಂಗ್ರಮೇವಾವ ಅಪಿ, ಲೋಕ ಕಲ್ಯಾಣವನ್ನ ಮಾಡಬೇಕಾದ್ರೆ ಉತ್ಥಾನ ಸ್ಥಿತಿಗೆ ಬರ್ಬೇಕಲ್ರಿ. ಮತ್ತ ಸಮಾಧಿ ಸ್ಥಿತಿಯೊಳಗಿದ್ರೆ ಹೆಂಗ್ ಸಾಧ್ಯ ಆಕೈತಿ ಅದು? ಹಂಗ ಉತ್ಥಾನ ಸ್ಥಿತಿಯೊಳಗ ಅಪ್ಪವರು ಏನೇನು ಲೀಲಾ ಮಾಡಿದಾರು ಅಂಬುವುದನ್ನ ನನ್ನ ಮೊನ್ನೆ ಚೌಲ ಡಾಕ್ಟ್ರು ಪ್ರಭಣ್ಣರು ಹೇಳ್ತಿದ್ರು. ಏನ್ ಹೇಳ್ತಿದ್ರು? ಅಪ್ಪವರು ಬಾತ್ರೂಮಿನಲ್ಲಿ ಸ್ನಾನ ಮಾಡ್ತಿದ್ರಂತ. ಇದ ಅಪ್ಪವರು ಸ್ನಾನ ಮಾಡುವಾಗ ಇಲ್ಲೊಂದು ಆಲದ ಗಿಡ ಇತ್ರಿ ಇಲ್ಲಿ, ಈಗ ತೆಗ್ದಂಗೆ ಕಾಣ್ತೈತೆ ಅದು. ಆಲದ ಗಿಡದೊಳಗೆ ಆ ಗುಬ್ಬಿ ಗೂಡು ಕಟ್ಟೈತಿ, ಗುಬ್ಬಿ ಗೂಡು ಕಟ್ಟೈತಿ. ಆ ಗುಬ್ಬಿ ಮರಿ ಆ ಗೂಡಿನೊಳಗೆ ಚೂ ಚೂ ಅನ್ನಕತ್ತೇವು. ಅವು ನಾಲ್ಕಾರು ಗುಬ್ಬಿ ಮರಿಗಳು, ಅದು ಗುಬ್ಬಿ ತಾಯಿ ಗುಬ್ಬಿ ಬಂದು ಅದು ಗುಡ್ಡಕ್ಕೆ ಕೊಟ್ಟು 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 ಹೋಗ್ತಿತ್ತು. ಆ ಆ ಪ್ರಸಂಗದೊಳಗೆ ಒಂದು ಸರ್ಪ ಅದು ಬಡ್ಡಿಯಿಂದ ತೆಳಗಿನಿಂದ ಮ್ಯಾಲೆ ಏರಿ ಹೋತು. ಮ್ಯಾಲೆ ಏರಿ ಹೋಗಿ ಇನ್ನೇನು ಆ ಗುಬ್ಬಿ ಚುಂಗುಡ್ತಿದ್ದು, ತಾಯಿ ಗುಬ್ಬಿ ಹೊರಗೆ ಹೋಗೈತಿ, ಇವು ಚುಂಗುಡಾಕತ್ತೇವು, ಸರ್ಪ ಬಾಯಿ ತೆರೆದು ನಿಂತೈತಿ. ಅವಾಗ ಪ್ರಭಣ್ಣ ಆ ಗುಬ್ಬಿ ಚುಂಗುಡುದು ಈ ಸರ್ಪ ಬಾಯಿ ತೆಗೆದದ್ದು ನೋಡಿನಂತ. ಅಯ್ಯೋ ಪಾಪ, ಏರಿ ಏನಾರ ಮಾಡ್ಬೇಕಂದ್ರೆ ಸಾಧ್ಯ ಇಲ್ಲ, ಸರ್ಪದ ಬಾಯಿಗೆ ಆಹುತಿ ಆಗ್ತಾವು, ಹೆಂಗೆ ಮಾಡೋದೀಗ, ಏನು ಮಾಡಕ್ಕೆ ಸಾಧ್ಯ ಐತಿ? ಈಗ ಏನಾದರೂ ನಾನು ಪ್ರಯತ್ನ ಮಾಡಿದ್ರೆ ಅಷ್ಟು ಹೊತ್ತಿ ಒಳಗನ ಅದು ನುಂಗಿ ನೀರು ಕುಡಿದು ಬಿಡ್ತೈತಿ, ಮತ್ತೆ ಏನು ಮಾಡಕ್ಕೆ ಸಾಧ್ಯ? ಸರ್ಪದ ಅದರ ಬೇರೆ. ಹಾವಿನ ವಿಷವನ್ನು ಇಳಿಸುವ ಸಾಮರ್ಥ್ಯ ಇವತ್ತು ನೀವು ಹೇಳೋದಿಲ್ಲ, ನಮ್ಮ ನಮ್ಮ ಸುತ್ತಮುತ್ತಲ ಅಲ್ರಿ. ನಾವು ಹಾವು ಕಡದ ಮೂರು ತಾಸಿನೊಳಗ ಮಠಕ್ಕೆ ಎಂಥ ಪ್ರಾಣಿಗಳೇ ಇರಲಿ, ಮನುಷ್ಯರೇ ಇರಲಿ, ಅಪ್ಪವ್ರ ಹತ್ರ ಬಂದ್ರೆ ಅಪ್ಪವರು ಆ ಮಂತ್ರ ಹಾಕಿದ್ರೆ ಸಾಕು, ವಿಷಯ ಎಲ್ಲ ಇಳಿದು ಹೋಗ್ತೈತಿ ಅಂತ. ಇವತ್ತು ಪ್ರತ್ಯಕ್ಷ ಪ್ರಾಕ್ಟಿಕಲ್ ಇದು. ಬರೇ ಇದು ಬರೇ ಕರ್ಕೊಂಡು ಬಂದ ನಂತರ ಆ ಹಾವು ಕಚ್ಚಿದ ಮನುಷ್ಯನ ಮುಟ್ಟಿ ಆ ಹಾವಿನ ವಿಷ ಇಳಿಸ್ತಾರಂತಲ್ಲ. ಯಾವುದೋ ಮೊನ್ನೆ ಬಹಳ ದೂರ ಬಹಳ ದೂರದಲ್ಲಿ ಹಾವು ಕಚ್ಚಿತಂತ ಒಬ್ಬ ಭಕ್ತ, ಮಠಕ್ಕೆ ಬರುವಂಥ ಭಕ್ತನೇ, ಅವರು ಫೋನ್ ಮಾಡಿದ್ರಂತ ಪ್ರಭಾಣ, ಏ ಮತ್ತು ಪ್ರಭಾಣ ಹಿಂಗಿಂಗಾಗೈತಿ, ಹಾವು ಕಚ್ಚಿ ಬಿಟ್ಟೈತಿ, ಅಲ್ಲಿಗೆ ಬರೋ ಹೊತ್ತಿಗೆ ಏನೋಪ್ಪ ಗೊತ್ತಿಲ್ಲ, ಏನಾದರೂ ಮಾಡಿ ಹೇಗಾದ್ರೂ ಮಾಡಿ ಅಪ್ಪವ್ರಿಗೆ ವಿಷಯ ಮುಟ್ಟಿಸ್ಬೇಕು. ಅಪ್ಪವ್ರಿಗೆ ಬಂದು ಹೇಳಿದಾಗ ಅಪ್ಪವರು ಭಕ್ತರ ಮ್ಯಾಲೆ ಎಷ್ಟು ಕರುಣ ಅದಾರ, ಏನಾಯ್ತಪ್ಪ ಹಿಂಗಿಂಗಾಗೈತಿ, ಹಾಂ ಕೊಡು ಇಲ್ಲಿ ಫೋನ್ ಕೊಡು ನನ್ನ ಕೈಯಾಗಿಲ್ಲಿ. ಫೋನ್ ಇಸ್ಕೊಂಡು ಫೋನಿನೊಳಗೆ ಹಾವಿನ ವಿಷವನ್ನು ಇಳಿಸುವಂಥ ಮಂತ್ರವನ್ನು ಫೋನಿನಲ್ಲಿ ಅವ ಹಾವು ಕಡ್ದವನ ಕಿವಿ ಫೋನ್ ಹಿಡ್ಕೊರಪ್ಪ ಅಂದಾರ ಅವರು. ಆತ ಫೋನ್ ಹಿಡ್ಕೊಂಡಾನ. ಅಪ್ಪವರು ಫೋನಿನೊಳಗನ ಆ ಮಂತ್ರ ಹೇಳ್ಯಾರ, ಆ ವಿಷ ಹಿಡ್ದೈತ್ ನೋಡ್ರಿ ಆ ಮನುಷ್ಯನ ಬದುಕಿಗೆ. ಇಂತಹ ಶಕ್ತಿ ಸಾಮರ್ಥ್ಯವುಳ್ಳ ಸದ್ಗುರು ಅಲ್ಲಿ ಹಾವು ಮ್ಯಾಲೆ ಏರಿ ಹೋಗೈತಿ, ಗುಬ್ಬಿಗಳು ಈ ಸದ್ಯ ಆಹುತಿ ಆಗ್ತಾವು, ಯಪ್ಪ ಮತ್ ನೋಡ್ ಬರ್ರಿ ಹಿಂಗಾಗೈತಿ. ಅಪ್ಪವರು ಸ್ನಾನ ಮಾಡೋದು ಬಿಟ್ಟು ಓಡಿದ್ರಂತ. ಹೋಗಿ ಆ ಹಾವು ಇನ್ನೇನು ಆ ಗುಬ್ಬಿಯ ಗೂಡಿಗೆ ಹಿಂಗ ಬಾಯಿ ಹಾಕಬೇಕಂತಿತ್ತಂತ ಬಾಯಿ ತೆರೆದಿತ್ತು. ಅವಾಗ ಅಪ್ಪವ್ರು ಹೋಗಿ, ಏ ನಾಗರಾಜ, ನಿನ್ನಂತೆ ಅವು ಬದುಕಬೇಕಾಗೈತೆಪ್ಪ, ಅವು ಜೀವದ ಮೇಲೆ ಆಸೆ ಇಟ್ಕೊಂಡವು, ನೀನು ನುಂಗಿ ನೀರು ಕುಡಿಬೇಡ, ತಿಂದು ಬದುಕಬೇಡ, ತಿಳಿದು ಬದುಕು, ಕೆಳಗಿಳಿ ಅಂದ್ರಂತ. ಅದನ್ನ ನೀನು ತಿನ್ನಕ್ಕೆ ಹೋಗಬೇಡ, ಮುಟ್ಟಬೇಡ, ಅವನ್ನ ಮುಟ್ಟಬೇಡ, ತಿಳುವಳಿಕೆ ಹೇಳ್ತೇನೆ, ತಿಳಿದು ಕೆಳಗಿಳಿ, ತಿನ್ನಬೇಡ ಅವನ್ನ. ಸರ್ಪ ಅಪ್ಪನ ಮಾತು ಕೇಳಿ ಸುಮ್ಮನೆ ಕೆಳಗಿಳಿದು ಬಂದು ಬೇಲಿಯೊಳಗೆ ಹೊತ್ಬಿಟ್ಟದ. ಇದಕ್ಕೇನಂತೀರಿ ನೀವು? ಮಹಾನುಭಾವನ ಒಂದು ತಪಸ್ಸಿನ ಶಕ್ತಿ ಅವನ ವೃತ್ತಿ ಸಮಾಧಿಯಿಂದ ಈ ಉತ್ಥಾನಕ್ಕೆ ಬಂದಾಗ ಈ ಕೆಲಸ ಆಕೈತಿ ನೋಡ್ರಿ. ಇಂಥ ನನ್ ಇಂಥ ಲೋಕ ಕಲ್ಯಾಣದ ಕೆಲಸ ನಡೀತಾವ. ಅದಕ್ಕೆ ಮಹಾತ್ಮನಲ್ಲಿರ್ತಕ್ಕಂಥ ಶಕ್ತಿ ಪರಮಾತ್ಮನ ಪರಮಾತ್ಮಂತೂ ನಮಗೆ ಭೇಟಿ ಆಗೋದು ಯಾವಾಗ ಆಕೈತೆ ಗೊತ್ತಿಲ್ಲ, ಅಷ್ಟು ಸರಳ ಇಲ್ಲ ಪರಮಾತ್ಮ ಭೇಟಿ ಆಗೋದು. ಆ ಪರಮಾತ್ಮನ ಇವಾಗ ಗುರುರೂಪದಿಂದ ಧರೆಗೆ ಬಂದಾಗ ಲೋಕ ಕಲ್ಯಾಣ ಆಗ್ತೈತಿ. ಆ ಆ ಹಿನ್ನೆಲೆಯಲ್ಲಿ ಅಪ್ಪವರು ಮಾಡಿರ್ತಕ್ಕಂಥ ಲೀಲೆಗಳು ನಿಮಗೆ ಪ್ರತ್ಯಕ್ಷವಾಗಿ ಈಗ ಅಪ್ಪವ್ರ ಪಾದ ಸೇವೆ ಮಾಡಕತ್ತಿಲ್ರ ಮಲ್ಲೇಶಿ ಇಲ್ಲೇ ಕುಂತಾನಲ್ಲ. ಮಲ್ಲೇಶಿ ಏನಾಗಿದ್ದ ಮೊದಲ?
ಏನಾಗಿದ್ದ ಅಂಬುದು ನಿಮಗೇನು ಅರಿಯದ್ದಿಲ್ಲ. ಇದು ಇಡೀ ಊರಿಗೆಲ್ಲ ಸುತ್ತ ಹತ್ತ ಹಳ್ಳಿ ಗೊತ್ತೈತಿ. ಏನಾಗಿದ್ದ ಆತ? ಮೂಕನಾಗಿದ್ದ, ಮೂಕನಾಗಿದ್ದ, ಬಾಯಿಲ್ಲ. ಮನುಷ್ಯ ಜನ್ಮ ಬಂದೈತಿ, ಮಾತಾಡಕ್ಕೆ ಬಾಯಿಲ್ಲ. ತಂದೆ ತಾಯಿ ಬಂದು ಅಪ್ಪವ್ರ ಮುಂದೆ ಗೊಳೋ ಅಂತ ತಮ್ಮ ನೋವು ತೋಡ್ಕೊಂಡಾಗ ಸದ್ಗುರುನಾಥ ಏನು ಮಾಡಿದ? ಯಾಕಂದ್ರೆ ಶಂಕರಾಚಾರ್ಯರು ಹಿಂದೆ ಮೂಕಾಂಬಿಕಾ ಕ್ಷೇತ್ರದಲ್ಲಿ, ಕೊಲ್ಲೂರು ಮೂಕಾಂಬಿಕಾ, ಕೊಲ್ಲೂರಿಗೆ ಹೋಗಿದ್ರಂತ್ರಿ ಶಂಕರಾಚಾರ್ಯರು. ಆ ಮೂಕಾಂಬಿಕಾ ಕ್ಷೇತ್ರದೊಳಗೆ ಆ, ಶಂಕರರು ಹೋದ್ರು, ಆ ಕ್ಷೇತ್ರಕ್ಕೆ ಹೋದ್ರು, ತಾಯಿ ದರ್ಶನ ಮಾಡಿಕೊಂಡ್ರು, ಅಲ್ಲಿ ವಿಶ್ರಾಂತಿ ಕುಂತ್ಕೊಂಡ್ರಂತ. ಅವಾಗ ಒಬ್ಬ ಯಾವ ಆ ಶಂಕರ ಚಾ ಶಂಕರಾಚಾರ್ಯ ದರ್ಶನಕ್ಕಂತೇಳಿ ಪ್ರಭಾಕರ ಅನ್ನುವಂಥ ಬ್ರಾಹ್ಮಣ, ಹದಿಮೂರು ವರ್ಷದ ಮಗ, ಆ ಮಗನ ಕರ್ಕೊಂಡು ಬಂದು ಕರ್ಕೊಂಬಂದು ಶಂಕರಾಚಾರ್ಯ ನಮಸ್ಕಾರ ಮಾಡಿಸಿದ್ನಂತೆ. ಈತ ಬಾಯಿಲ್ಲ, ಮೂಕ, ಮೂಕನಾಗಿಯೇ ನಿಂತ್ಕೊಂಡು ಕೈ ಮುಗಿದು ನಿಂತ್ಕೊಂಡ. ಪ್ರಭಾಕರ ಅಂದ್ರೆ ಅವನ ತಂದೆ ಹೇಳಿದ್ನಂತೆ ಶಂಕರಾಚಾರ್ಯರಿಗೆ, ಸ್ವಾಮಿ ನನ್ನ ಮಗ ಹದಿಮೂರು ವರ್ಷದ ಮಗನ, ಒಬ್ಬನೇ ಮಗ, ಬಾಯಿಲ್ಲ, ಮುಂದೆ ಭವಿಷ್ಯ ಏನು, ತಾವು ಸ್ವಲ್ಪ ಕರುಣಾದೃಷ್ಟಿಯಿಂದ ನೋಡಬೇಕು ಅಂತ ಹೇಳಿದ್ರಂತೆ. ಶಂಕರಾಚಾರ್ಯರು ಆ ಹುಡುಗನನ್ನ ಕರುಣಾದೃಷ್ಟಿಯಿಂದ ನೋಡಿದ್ರಂತೆ. ನೋಡಿ, ಯಾಕಪ್ಪ ನೀ ಮಾತಾಡೋದಿಲ್ಲೇನೋ ಅಂದ್ರು ಅವರು. ಮಾತಾಡೋದಿಲ್ಲೇನೋ ಅಂತಂದಾಗ ಆತ ಹೇಳ್ತಾನ, ಭಗವಾನ್ ನನ್ನನ್ನು ನೀವು ಪ್ರಶ್ನೆ ಹೇಳ್ತಾನ, ಭಗವಾನ್ ಅಂತ ಮೊದಲು ಅಂದ. ಯಾಕೋ ಮತ್ತೆ ಸುಮ್ಮನಾದಿಲ್ಲ, ಮಾತಾಡು, ಹಿಂಗ್ಯಾಕೆ ನಿಂತ್ಕೊಂಡಿ ಜಡದಂಗ ಅಂದ. ಅವಾಗ ಆ ಹುಡುಗ ಹೇಳಿನಂತೆ, ನಾಹಂ ಜಡಃ ಕಿಂತು ಜಡ ಪ್ರವರ್ತತೆ ಮತ್ ಸನ್ನಿಧಾನೇನ ಸಡೂರ್ಮಿ ಸದ್ಭಾವ ವಿಕಾರ ವರ್ಜಿತಂ ಸುಖ ಏಕತಾಂ ಪರಮಸ್ಮಿ ತತ್ಪದಂ. ಶಂಕರ ದಿಗ್ವಿಜಯದೊಳಗ ಬರೀತಾ ಇದಾರೆ ಇದನ್ನ. ಸ್ವಾಮಿ, ನಾನು ಜಡನಲ್ಲ, ಜಡವು ನನ್ನ ಸನ್ನಿಧಾನದಲ್ಲಿ ಚಲಿಸುತ್ತದೆ, ಜಡವು ತನ್ನ ಕಾರ್ಯವನ್ನ ನನ್ನ ಸನ್ನಿಧಾನದಲ್ಲಿ ಮಾಡುತ್ತೆ, ನಾನು ಜಡನಲ್ಲ, ನಾನು ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ನಿದ್ದೇನೆ, ನಾನು ಜಡ ಅಲ್ಲ ಅಂತಂದಾಗ ಶಂಕರಾಚಾರ್ಯರು ಬಾಯಿಲ್ಲಿ ಅಂತ ತಿಳ್ಕೊಂಡು ಕರೆದು ಆ ಮೊದಲ ಅವ್ರ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿ ಆಶೀರ್ವಾದ ಮಾಡಿದ್ರು. ಯಾವಾಗ ಅವನ ವಾಣಿಯಿಂದ ಈ ಶ್ಲೋಕ ಹೊರಬಿತ್ತೋ ಆ ಕ್ಷಣದೊಳಗನ ಶಂಕರಾಚಾರ್ಯರಂದ್ರು, ಈತನೊಬ್ಬ ಲೋಕ ಕಲ್ಯಾಣಕ್ಕೆ ಯೋಗ್ಯವಾಗಿರುವಂಥ ಒಟು ಅದಾನ ಅಂತ ತಿಳ್ಕೊಂಡು ಅವನನ್ನ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿದ್ರು. ಅವ್ರು ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿ ಮುಂದೆ ದ್ವಾರಕಾ ಪಟ್ಟಣದಲ್ಲಿ ಒಂದು ಪೀಠವನ್ನು ತಯಾರು ಮಾಡಿ ಆ ಪೀಠಕ್ಕೆ ಆತನನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಹಸ್ತಾಮಲಕ ಅಂತ ನಾಮಕರಣವನ್ನು ಮಾಡಿದರು. ಹಸ್ತಾಮಲಕರು ಹಸ್ತಾಮಲಕರು ಅಂತ ತಿಳ್ಕೊಂಡು ಹಸ್ತ ಆಮಲಕ, ಅಂಗೈಯೊಳಗಿನ ನೆಲ್ಲಿಕಾಯಿಯಂತೆ ಈತ ಮೋಕ್ಷವನ್ನ ಪಡೆಯುವಲ್ಲಿ ಯಾವ ಆಯಾಸವಿಲ್ಲದನೆ ಮೋಕ್ಷ ಸ್ವರೂಪನೇ ಇದ್ದಾನೆ ಈತ ಅಂತ ತಿಳ್ಕೊಂಡು ಅವನಿಗೆ ಹಸ್ತಾಮಲಕ ಹಸ್ತಾಮಲಕ ಅಂತ ನಾಮಕರಣ ಮಾಡಿದರು. ಶಂಕರಾಚಾರ್ಯ ಇತಿಹಾಸವನ್ನ ನಾವು ಗ್ರಂಥಸ್ಥವಾಗಿ ಓದ್ತೇವಿ. ಹೌದು ಬಿಡಪ್ಪ, ಅವತ್ತಿದ್ದಿರ್ಬೇಕು, ಅವರು ಇದ್ದಿರ್ಬೇಕು ಬಿಡು ಅಂತ ಇಷ್ಟೊಂದು ಲೇಬಲ್ ಹಚ್ಚಿ ಪಾರ್ಸಲ್ ಮಾಡಿಬಿಡ್ತೇವೆ ನಾವು. ಆದರೆ ಇವತ್ತ ನಮ್ಮ ನಿಮ್ಮಗಳ ಮಧ್ಯದಲ್ಲಿ ಇವತ್ತಿನ ಈ ವರ್ತಮಾನ ಕಾಲದೊಳಗೆ, ಅದು ಆಧುನಿಕ ಯುಗದೊಳಗೆ, ಅದ್ರಾಗ ಟಿ ವಿ ಯುಗದೊಳಗೆ, ಮೊಬೈಲ್ ಯುಗದೊಳಗೆ ಏನೈತಿ? ಸದ್ಗುರುನಾಥ ಸಮರ್ಥ ಪರಮ ಬ್ರಹ್ಮಜ್ಞಾನಿಯಾಗಿರುವಂತಹ ಸದ್ಗುರುನಾಥನ ಒಂದು ವೃತ್ತಿ ಉತ್ಥಾನಕ್ಕೆ ಬಂದಾಗ ಏನು ಕೆಲಸ ಆಗ್ತೈತೆ ಎಂಬುದು ಹೇಳಕತ್ತೈತಿ. ಈಗ ಈ ಮಲ್ಲೇಶಿ ತಂದೆ ತಾಯಿಗಳು ಬಂದು ಅಪ್ಪನವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ಮಗ ಈಗಾಗಲೇ ಹನ್ನೆರಡು ವರ್ಷವಾದಾನ, ಮಗನಿಗೆ ಬಾಯಿಲ್ಲ, ಮುಂದಿನ ಭವಿಷ್ಯ ಏನು, ತಾವು ಸಮರ್ಥರು, ನಮ್ಮ ಮಗನಿಗೆ ಮಾತನಾಡುವಂತೆ ಅನುಗ್ರಹ ಮಾಡಬೇಕು ಅಂದಾಗ ಮಲ್ಲೇಶಿಯನ್ನ ಸಮೀಪ ಕರೆದು ತಲೆಯ ಮೇಲೆ ಹಸ್ತವನ್ನಿರಿಸಿ ದೃಷ್ಟಿಯಲ್ಲಿ ದೃಷ್ಟಿಯನ್ನು ಇರಿಸಿ ಆತನಿಗೇನು ತಮ್ಮ ಸಾಧನೆಯ ಪಕ್ವತೆಯ ಒಂದು ಫಲಸಿದ್ಧಿ ತಪಸ್ಸು, ಆ ತಪಸ್ಸಿನ ವಾಣಿಯಿಂದ ಯಾಕೋ ಮಲ್ಲೇಶಿ ಮಾತಾಡುದಿಲ್ಲೇನೋ ಅಂತ ಅಂದಾಗ, ಯಪ್ಪ ಮಾತಾಡ್ತೇನ್ರಿ ಅಂತ ಹೇಳಿದ ಮಗ ಇಲ್ಲೇ ಕುಂತಾನ, ಪ್ರತ್ಯಕ್ಷವಾಗಿ ಕುಂತಾನಿಲ್ಲೇನೆ. ಇದು ಸದ್ಗುರುನಾಥನ ಅನುಗ್ರಹ ಅನ್ನುವುದು ಬಹಳ ದೊಡ್ಡದು ಅನ್ನೋ ಮಾತನ್ನು ಇಲ್ಲಿ ಹೇಳಬೇಕಾಗೈತಿ. ಇವತ್ತ ಮಲ್ಲೇಶಿ ಭವಿಷ್ಯ ಒಳ್ಳೇದಾತು. ಈ ಮಲ್ಲೇಶಿ ಯಾರು ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಮೂಕನನ್ನ ಮಾತನಾಡಿಸುವಂತೆ ಮಾಡುವ ಶಕ್ತಿ ಅದು ಗುರುವಿನಲ್ಲಿ ಇದೆ ಅಂತ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿಕೊಡಬಲ್ಲ ಗುರುದೇವರು. ಅದಕ್ಕೆ ದೊಡ್ಡ ಅಪ್ಪನಾರು ಇದ್ರಾಗಿದ್ರಂತ್ರಿ, ಸಿಂಧುನು ಸಿಂಧರು ಸಿಂಧೂರು. ದಿನನಿತ್ಯನ ಒಬ್ಬ ಹೆಣ್ಮಗಳು, ವಯಸ್ಸು ಹೋದ ಹೆಣ್ಮಗಳು ಸೇವಾಕ್ ಬರ್ತಿದ್ಲಂತ. ಮಠದ ರಾಜಂಗಳ ಕಸ ಹೊಡಿಯೋದು, ದಾಸೋದ ಸೇವಾ ಮಾಡೋದು, ಇನ್ನಿತರ ಎಲ್ಲ ಕೆಲಸ ಮಾಡ್ತಿದ್ಲಂತ ಪಾಪ. ಅವಾಗ ಅಯ್ಯಮ್ಮ ದಿನಾ ಮಠಕ್ಕೆ ಬಂದು ಸೇವಾ ಮಾಡೋದನ್ನ ಕೆಲವು ಕಟ್ ಕಟ್ಟಿ ಕಂಪನಿ ಇರ್ತಾವಲ್ಲ ಹೆಣ್ಮಕ್ಳು, ಊರ್ದ ಆಡ್ಕೊಂತಿರ್ತಾರಲ್ಲ, ಈ ಊರಾಗಂಥವ್ರಿಲ್ಲ. ಅಲ್ಲಿ ಎದಕ್ಕೆ ಹೋಗ್ತಿ ಮಠಕ್ಕೆ? ಗುರುಗಳು ಸೇವಾ ಮಾಡಕ್ಕೆ. ಏನು ಪಗಾರ ಕೊಡ್ತಾರನ ಅವ್ರು? ಇಲ್ಲ, ನಾ ಪಗಾರ ಬಯಸಿಲ್ಲ, ಗುರುವಿನ ಅನುಗ್ರಹ ಬಯಸಿ ಹೋಗ್ತೇನೆ ಅಷ್ಟೇನೆ. ಪಾಪ ಬಡತನ, ಏನಿನ ಬಡತನ ಎಂಥದೈತಿ, ದುಡಿದ್ರ ಹೊಲ್ಲಾಗ ಎರಡು ನೂರು ರೂಪಾಯಿ ಪಗಾರ ಬರ್ತೈತಿ, ಮಠಕ್ಕೆ ಹೋಗಿ ಸುಮ್ಮನೆ ಹೋಗಿ ಸೇವಾ ಮಾಡಿ ಬಂದ್ರೆ ಏನು ಸಿಗ್ತೈತಿ ಅಂತ ಆಡ್ಕೊಂತಿದ್ರು ಅವರು, ಆಡಿಕೊಂತಿದ್ರು. ಅವಾಗ ಅವ್ರನ್ನುವಂಥ ಬಿರುಸು ಮಾತು ಕೇಳಿ ಆ ಯಮ್ಮ ಮಠಕ್ಕೆ ಬಂದು ದಿನ ಬರುವಂಗೆ ಬಂದು ಅಪ್ಪನಾರ ಸಿದ್ಧಲಿಂಗೇಶ್ವರರು, ಯಾಕ ತಾಯಿ ನಿನ್ನ ಮುಖ ಯಾಕೋ ಇವತ್ತು ಬಾಡೈತಲ್ಲ, ಖಿನ್ನಾಗೈತಿ. ಏನಿಲ್ಲಪ್ಪ, ದಿನ ಮಠಕ್ಕೆ ಬರ್ತೇನಲ್ರಿ, ದಾರಿ ಒಳಗೆ ಅಷ್ಟು ಮಂದಿ ನನ್ನ ಹೆಣ್ಮಕ್ಳು ಕೇಳ್ತಾರ, ಏನು ಪಗಾರಕ್ಕೆ ಹೊಕ್ಕಿಯೋ ಏನು ಹಂಗೆ ಸುಮ್ಮನೆ ಮಾಡಿ ಬರ್ತೀಯೋ, ಸುಮ್ಮನೆ ಯಾಕೆ ಮಾಡ್ತಿದ್ದಿ, ಇನ್ನೊಬ್ರು ಹೊಲಕ್ಕೆ ಹೋದ್ರೆ ಎರಡು ನೂರು ರೂಪಾಯಿ ಬರ್ತಾವು, ಸಂತೆ ಆಕೈತಿ ಮನಿದು, ಎದಕ್ಕೆ ಮಠಕ್ಕೆ ಸುಮ್ಮನೆ ಮಾಡಕ್ಕೆ ಹೊಕ್ಕಿ ಅಂತಂತಾರಪ್ಪ. ಮತ್ತು ಅಲ್ಲಸಲ್ಲದ ಮಾತು ಮಾತಾಡ್ತಾರ. ಹೌದಾ, ಹಿಂಗಂತಾರ, ಒಳ್ಳೇದು ಬಾಯ್, ಆ ಪತ್ರಿ ಗಿಡ ಐತಿ ನೋಡವ, ಅಲ್ಲಿ ಹೋಗು ಅಂದ್ರಂತ. ಯಪ್ಪ ಏನು ಮಾಡಲಿ, ಆ ಪತ್ರಿಕಾಯಿ ಉದುರೇವಲ್ಲ, ಮೂರು ಪತ್ರಿಕಾಯಿ ತೊಗೊಂಬ ಅಂದ್ರಂತ. ಮೂರು ಪತ್ರಿಕಾಯಿ ತೊಗೊಂಡು ಬಂದ್ಲಕ್ಕಿ. ತೊಗೊಂಡು ಬಂದ ನಂತರ ಅಪ್ಪವರು ಸಿದ್ಧಲಿಂಗೇಶ್ವರರು ಆ ಮೂರು ಪತ್ರಿಕಾಯಿಯನ್ನು ತಮ್ಮ ಹಸ್ತದಲ್ಲಿರಿಸಿಕೊಂಡು ಅವುಗಳಿಗೆ ಅವರು ಈ ಬಡತನವನ್ನು ನೀನು ಕಳೆಯಬೇಕು ಅನ್ನೋ ದೃಷ್ಟಿಯೊಳಗ ಆದ್ಯ ಶಂಕರಾಚಾರ್ಯರು ಅಂದೊಮ್ಮೆ ಬಡವಿಯ ನೆಲ್ಲಿಕಾಯಿಯನ್ನು ಭಿಕ್ಷೆಯನ್ನಾಗಿ ಸ್ವೀಕರಿಸಿ ಆ ಭಿಕ್ಷೆಗೆ ಪ್ರತಿಯಾಗಿ ಬಡತನ ಅದನ್ನೇನು ಸ್ವೀಕಾರ ಮಾಡಿದ್ರಲ್ಲ, ಆಕೆ ಬಡತನವನ್ನು ಕಳೆದರು ಅಂತ ಶಂಕರ ದಿಗ್ವಿಜಯದಲ್ಲಿ ಈ ವಿಷಯ ಬರ್ತೈತಿ. ನೆಲ್ಲಿಕಾಯಿಯನ್ನು ಸ್ವೀಕಾರ ಮಾಡಿ ಆಕೆ ಮನೆಯ ಮಾಳಿಗೆ ಜೀರಗಿಂಡಿಯೊಳಗೆ ನೆಲ್ಲಿಕಾಯಷ್ಟು ಬಂಗಾರದ ನೆಲ್ಲಿಕಾಯಿ ಆ ಮನೆಯೊಳಗೆ ಉದುರಿ ಬಿದ್ದು ಅದು ಕನಕಧಾರಾ ಸ್ತುತಿ ಅಂತ ತಿಳ್ಕೊಂಡು ಇವತ್ತಿಗೂ ಕೂಡ ಪ್ರಸಿದ್ಧವಾಗಿ ಐತಿ. ಅಂತಹ ಕನಕಧಾರಾ ಸ್ತುತಿ ಅಂದು ಶಂಕರಾಚಾರ್ಯ ಮಾಡಿದ್ದನ್ನು ನೆನಪಿಸಿಕೊಂಡ್ರೆ ಪರಮ ಪೂಜ್ಯರಾಗಿರುವಂಥ ಸಿದ್ಧಲಿಂಗೇಶ್ವರರು ಆ ಪತ್ರಿಕಾಯಿ ತರಿಸಿ ತಮ್ಮ ಹಸ್ತ ಮುಟ್ಟಿ, ಅಮ್ಮ ತಗೋ ಇದನ್ನ ಅಂತ ಉಡಿಗೆ ಹಾಕಿದ್ರು. ಯಪ್ಪ ಏನು ಮಾಡ್ಬೇಕ್ರಿ ಇವನ್ನ, ಮನೆಗೆ ಹೋಗು, ತಗೊಂಡು ಹೋಗು, ಒಂದು ಬಟ್ಟೆ ಒಳಗೆ ಕಟ್ಟಿ ಜಗಲಿ ಮ್ಯಾಗಿಟ್ಟು ತೊಂಬತ್ತೊಂದು ದಿನ ಪೂಜೆ ಮಾಡು ಅಂದ್ರಂತ. ಮನೆಗೆ ತಗೊಂಡು ಹೋಗಿ ಜಗಲಿ ಮ್ಯಾಗಿಟ್ಟು ತೊಂಬತ್ತೊಂದು ದಿನ ಪೂಜೆ ಮಾಡಿದ್ಲಂತೆ. ಮತ್ತೆ ಅಪ್ಪನಾರ್ ಕೇಳಿದ್ಲಂತೆ, ಯಪ್ಪ ಹೆಂಗೆ ಮಾಡೋದು ಈಗ, ಬಿಚ್ಚಿ ನೋಡಂದ್ರಂತ. ಬಿಚ್ಚಿ ಮನೆಗೆ ಬಂದು ಬಿಚ್ಚಿ ನೋಡಿದ್ರೆ ಮೂರು ಪತ್ರಿಕಾಯಿ ಬಂಗಾರದ ಪತ್ರಿಕಾಯಿ ಆಗಿದ್ವು ಅಂತ.
ಶಂಕರಾಚಾರ್ಯರು ನೆಲ್ಲಿಕಾಯಿ ಸ್ವೀಕಾರ ಮಾಡಿ ಬಡತನವನ್ನು ಕಳೆದರು ಅನ್ನುವ ಇತಿಹಾಸವನ್ನ ಪ್ರತ್ಯಕ್ಷವಾಗಿ ಈ ದಿನಮಾನದಲ್ಲಿ ಸಿದ್ಧಲಿಂಗೇಶ್ವರ ಮಾಡಿರ್ತಕ್ಕಂಥ ಲೀಲೆ ಇಂಥದ್ದು ಐತಿ. ಯಪ್ಪ, ಮತ್ತು ಬಂಗಾರ ಅದು ಭಾಳ ಆಗಿಬಿಡುತ್ತೋ ನೋಡವ, ನಿನ್ನ ಮಕ್ಕಳು ಎಡದವಲ್ಲ, ಅವಕ್ಕೆ ವಿದ್ಯಾ ಬುದ್ಧಿ ಕೊಡಿಸು, ಅವಕ್ಕೆ ಉದ್ಯೋಗ ಹಚ್ಚಿಸು, ಅವಕ್ಕೆಲ್ಲ ಲಗ್ನ ಮಾಡು, ಇನ್ನೊಂದು ಕೆಲವು ಭಾಗ ಐತೆಲ್ಲ ಅದಕ್ಕೆ ಮನೆ ಕಟ್ಕೋ, ಇನ್ನಿತರ ಏನಾದ್ರು ಉದ್ಯೋಗ ಮಾಡು, ಇದರಿಂದ ನೀವು ಉದ್ಧಾರ ಆಗ್ತೀ ಅಂತ ಹೇಳಿ ಆ ಹೆಣ್ಣು ಮಗಳ ಬಡತನವನ್ನು ಕಳೆದರು ಸಿದ್ಧಲಿಂಗೇಶ್ವರರು ಅನ್ನುವಂಥ ಇತಿಹಾಸವನ್ನು ನಾವು ಪ್ರತ್ಯಕ್ಷವಾಗಿ ಎಲ್ಲರ ಬಾಯಿಂದ ಕೇಳಿದ್ದೇನೆ. ಆ ದೃಷ್ಟಿಯೊಳಗೆ ಸಮರ್ಥ ಸದ್ಗುರುನಾಥ ಪರಮಬ್ರಹ್ಮಜ್ಞಾನಿ ಸಿದ್ಧಲಿಂಗೇಶ್ವರ ಹೇಗಿದ್ರು ಅದರಂತೆ ಪರಮ ಪೂಜ್ಯ ಅಪ್ಪವರು ಇವತ್ತು ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿ ಅದಾರ. ಆ ದೃಷ್ಟಿಯೊಳಗೆ ನಾವು ನೀವೆಲ್ಲರೂ ಕೂಡ ಯಾಕೆ ಇಂಥ ಗುರುವಿನನ್ನು ಪಡೆಯುವುದೇ ಒಂದು ದೊಡ್ಡ ಪುಣ್ಯದ ವಿಶೇಷತೆ ಇದು. ಆ ದೃಷ್ಟಿಯೊಳಗೆ ಇನ್ನು ಹೇಳಬೇಕಂದ್ರೆ ಭಾಳಷ್ಟು ಹೇಳ್ಯಾರ ನನಗೆ ನಮ್ಮ ಚೋಲ ಡಾಕ್ಟರು ಪ್ರಭಣ್ಣ, ಆದ್ರೆ ಸಮಯ ಅಲ್ಲ, ಸಮಯಕ್ಕನುಸರಿಸಿನೇ ಮಾತನಾಡಬೇಕಾಗ್ತೈತಿ. ಆ ದೃಷ್ಟಿಯೊಳಗೆ ಅಪ್ಪ ಹೇಳ್ಕೊಂತ ಹೋದ್ರೆ ಅಪ್ಪ ನೀವು ಎಲ್ಲರೂ ಎದ್ದು ಹೋದ್ರು ಅಪ್ಪವ್ರು ಮಾತ್ರ ಎದ್ದು ಹೋಗೋದಿಲ್ಲ, ಅಷ್ಟು ಭರವಸೆ ನನಗೈತಿ. ಮತ್ತು ನಾವು ಹೋಗಬೇಕಲ್ರಿ, ನಾನು ಸಾಧ್ಯನೇ ಇಲ್ಲ, ಹೇಳೋದಿಲ್ಲ. ಏನಪ್ಪ ಏನು ಲೀಲಾ ಅದು ಏನ. ಅದಕ್ಕೆ ಅವ್ರು ನೋಡಿದಾಗ ಅನಿಸ್ತೈತಿ, ಯಾವಾಗಲೂ ಲೋಕದ ವಿಶೇಷತೆ, ಆ ಲೋಕದ ಮಧ್ಯದಲ್ಲಿ ವಿಶೇಷತೆಯನ್ನು ಹೊಂದಿದ ಬ್ರಹ್ಮಜ್ಞಾನಿ ಹೇಗಿರ್ತಾನಂಬುದು ಒಂದು ಮಾತು ಸ್ವಾಮಿ ವಿವೇಕಾನಂದರು ಬರೀತಾರೆ, ಆ ಲಕ್ಷಣ ಬರೀತಾರೆ. ಒಪ್ಪು, ವಾಣಿ, ವರ್ಚಸ್ಸು, ವಸ್ತ್ರ, ವಿದ್ಯೆ, ಐದು ವಕಾರ ಇರಬೇಕಂತ. ಯಾವಾಗಲೂ ಐದು ವಕಾರ. ಐದು ವಕಾರ ಅಂದ್ರೆ ಮತ್ತೆ ನೀವು ಗೂಡಾಮಣಿ ಅಂತ ತಿಳ್ಕೊಂಡಿರಿ. ಐದು ವಕಾರ ಅಂದ್ರೆ ಒಪ್ಪು, ಒಪ್ಪು ಅಂದ್ರೆ ತೇಜಸ್ವಿಯಾಗಿರುವ ದೇಹ ಅಂತ ಅರ್ಥ. ವಪು, ವಾಣಿ, ಎಂಥವರ ಹೃದಯವನ್ನೂ ಕರಗಿಸ್ತೈತಿ ವಾಣಿ. ವರ್ಚಸ್ಸು, ಎಷ್ಟು ವರ್ಚಸ್ಸಪ್ಪ ಅಪ್ಪವ್ರದು ಅಂತಂದ್ರೆ ಹೆಸರು ಕೇಳಿದವರೇ ನಡುಗುತ್ತಾರೆ. ವರ್ಚಸ್ಸು, ಅದರ ಒಂದಿಗೆ ವಸ್ತ್ರ, ವಸ್ತ್ರ ಅಂದ್ರೆ ಕಾವಿಧಾರಿ ವಸ್ತ್ರ, ಜೊತೆಗೆ ವಿದ್ಯೆ. ಇವು ಐದು ವಕಾರಗಳು ಬ್ರಹ್ಮಜ್ಞಾನಿಗೆ ಇರಬೇಕಂತ. ಅಂತ ಒಂದು ಈ ಐದು ವಕಾರಗಳನ್ನು ಪೂಜ್ಯರಲ್ಲಿ ನಾವು ಕಾಣ್ತಾ ಇದ್ದೇವೆ. ಅವರ ಉಪದೇಶವನ್ನು, ಆಶೀರ್ವಚನೆಯನ್ನು ನಾವು ಕೇಳೋಣ.
ಸಮಯವನ್ನು ಅವ್ರಿಗೇನು ಲಿಮಿಟ್ ಇಲ್ರಿ, ಸಮಯ ಲಿಮಿಟ್ ಇಲ್ಲ, ನಮಗೆ ಲಿಮಿಟ್ ಹಾಕ್ಕೊಂತೇವೆ ನಾವು. ಕಾಲ ಮಿತಿಯೊಳಗೆ ಇದ್ದವ್ರು ನಾವು, ಕಾಲಾತೀತರಲ್ಲ. ನಾವು ಕಾಲು ಗಡಿಯಾರ ನೋಡವ್ರ, ನಾವು ಅವ್ರ ಗಡಿಯಾರ ನೋಡೋದಿಲ್ಲ. ಅದಕ್ಕೆ ಕಾಲದೊಳಗೆ ಬದುಕವ್ರು ನಾವು, ಕಾಲದ ಆಚೆ ಬದುಕವ್ರು ಅವರು. ಅವ್ರಿಗೆ ನಮಗೆ ಭಾಳ ವ್ಯತ್ಯಾಸ ಆಗ್ತೈತಿ. ಇನ್ನು ಮುಂದಣ ಆಶೀರ್ವಚನ ಅಪ್ಪ ಅವ್ರು ನೀಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ, ಸರ್ವರಿಗೂ, ಸಮಸ್ತರಿಗೂ ಈ ಈ ಕಾರ್ಯಕ್ರಮ ನೋಡೋದೇ ಇದು ಆಧ್ಯಾತ್ಮಿಕ ಜಾತ್ರೆ, ಬ್ರಹ್ಮ ವಿಚಾರದ ವೇದಾಂತದ ಜಾತ್ರೆ ಇದು. ಇಂಥ ಒಂದು ಮಹಾನ್ ಜಾತ್ರೆಯಲ್ಲಿ ಸೇವಾ ಮಾಡೋ ಭಾಗ್ಯ ಮೈತ್ರಮ್ಗೂ ಕೊಟ್ಟರು, ಅಪ್ಪವರು ನನಗೂ ಕೊಟ್ಟರು. ವೇದಿಕೆ ಮೇಲೆ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವರ ಔದಾರ್ಯ ಗುಣ, ಅವರ ಅಂತಃಕರಣ ಯಾವಾಗಲೂ ನಮ್ಮ ಮೇಲಿರಲಿ ಅಂತ ತಿಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿ ಈ ಹಾಂ ಬಸವ ಸ್ವಾಮಿ ಅಜ್ಜರ್ದು ನೀನು ಅಯ್ಯಪ್ಪ ಹ್ಞೂ ಆಯ್ತು ಒಳ್ಳೆಯದು. ಅವರ ಮುಂದಿನ ಸಮಯವನ್ನು ಅವ್ರು ಬಿಟ್ಟು ಕೊಟ್ಟು ಆಮೇಲೆ ಅಪ್ಪರದು ಹ್ಞೂ ಒಳ್ಳೇದು ಅವ್ರು ಕೊಡೋಣ ಅಂತ ತಿಳ್ಕೊಂಡು ಹೇಳಿ ಎರಡು ನುಡಿಯನ್ನು ಅಪ್ಪವ್ರ ಪಾದಕ್ಕೆ ಅರ್ಪಿಸಿ ನಾ ವಿರಾಮಗೊಳಿಸ್ತಾ ಇದ್ದೇನೆ. ಹರೋಂ ಸದ್ಗುರುನಾಥ. ನಮ್ಮ.